ಜನರಿಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಡಿ ಅಂತ ಹೇಳೋದು ಭಾಳ ತಪ್ಪು. ಅದು it is not in public interest. ನಮ್ಮ ಈ ಒಂದು ಸಿಸ್ಟಮ್ನಲ್ಲಿ ಈ ಸ್ಟ್ಯಾಚ್ಯೂಟ್ರಿ ಪವರ್ಸ್ ಎಕ್ಸಸೈಸ್ ಮಾಡಿ ಒಂದು ಏನೋ ಗಣ ಇದನ್ನು ಮಾಡ್ತಾ ಇದ್ದೀವಿ ನಾವು ಸರ್ವೆ, ಅದನ್ನು ನೀವು ಸರ್ವೇನೇ ಬಾಯ್ಕಾಟ್ ಮಾಡಿ ಅಂತ ಹೇಳಿದಾಗ ಆಯ್ತಿದು ಇವ್ರು ಹೇಳೋದು. ಇವರ ಇದರಲ್ಲಿ ಮು ಅನಿಸಿಕೆ ಮೇ ಮೇ ಬೇಸಿಸ್ ಮೇಲೇ ಸರ್ಕಾರದವರು ಒಂದು ಮರು ಸರ್ವೆ ಆಗಬೇಕು ಅಂತೇಳಿ ತೀರ್ಮಾನ ಮಾಡಿ ಮರಿ ಸರ್.
ಇದು ಸಾಮಾಜಿಕ ಶೈಕ್ಷಣಿಕ ಸಮಿತಿ ಅಲ್ಲ, ಸಿದ್ದರಾಮಯ್ಯನವರ ಜಾತಿ ಸಮೀಕ್ಷೆ ಇದು. ಇದರಲ್ಲಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಎಲ್ಲ ತಗೊಂಡು ನಿಮಗೆ ನಾಮ ಹಾಕ್ತಾರೆ. ಇದು ನಾಮದ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ. ಮುಂದೆ ಬರದ ಸರ್ಕಾರದಲ್ಲೂ ನಿಮಗೆ ಸವಲತ್ತುಗಳು ಸರಿಯಾಗಿ ಸಿಗಬೇಕು ಅಂದ್ರೆ ನೀವು ಹುಷಾರಾಗಿ ನಿಮ್ಮ ಮಾಹಿತಿಯನ್ನ ಕೊಡಿ ಅನ್ನೋ ಒಂದು ಮಾತನ್ನ ರಾಜ್ಯದ ಜನತೆಗೆ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ.
ವಿಪಕ್ಷ ಸ್ಥಾನಕ್ಕೆ ಅರ್ಹನಲ್ಲದಂತ ಒಬ್ಬ ವ್ಯಕ್ತಿಯನ್ನ ಕೂರಿಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಆರ್ ಅಶೋಕ್ ಅವರು ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್. ಇವ್ರು ಹೇಳ್ತಾರೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಯಾರು ಮಾಹಿತಿ ಕೊಡಬಾರ್ದಂತೆ, ಇವರ ಮಾಹಿತಿಯನ್ನ ಕದೀತಾರಂತೆ, ಇವರ ಮಾಹಿತಿಯನ್ನ ಸರ್ಕಾರ ಕದಿಯುತ್ತಂತೆ. ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಡ್ತಾ ಇರುವಂತಹ ಮಾತುಗಳು. ಸಮೀಕ್ಷೆ ಮಾಡಬಾರ್ದು, ಅವಾಗ ಮಾಡಿದ್ದ ಸಮೀಕ್ಷೆಯನ್ನ ಸರಿ ಇಲ್ಲ ಹೊಸದಾಗಿ ಮಾಡಿ ಅಂತ ಹೇಳ್ದಂಥವ್ರು ಇವರೇ. ಹೊಸದಾಗಿ ಮಾಡಬೇಕಾದ್ರೆ ಈಗ ಜನರಿಗೆ ಗೊಂದಲ ಮೂಡಿಸಿ ಕೆಟ್ಟ ಅಭಿಪ್ರಾಯ ಮೂಡಿಸ್ತಾ ಇರುವಂಥದ್ದು ಇವರೇ. ಹಾಗಾದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಡ್ತಾ ಇದೆಯಲ್ಲ, ಅವಾಗ ಏನ್ ಹೇಳ್ತಾರೆ ಇವರು? ಇದು ನಮ್ಮ ಜನರಲ್ಲಿ ಇರುವಂತಹ ಮೂಢನಂಬಿಕೆಗಳು ಅಂತಾರಲ್ಲ, ಆ ಮೂಢನಂಬಿಕೆಗಳಿಗಿಂತಲೂ ಇಂತಹ ಮೂಢತ್ವ ಮಾತುಗಳನ್ನ ಆಡ್ತಾ ಇದ್ದಾರಲ್ಲ ಇವರು. ಜನರ ತೆರಿಗೆ ಹಣ ನಾನೂರೈವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇಂತಹ ಮೂಢತನದ ಮಾತುಗಳನ್ನ ಹೇಳ್ಕೊಂಡು ಈ ಮೂಢನಂಬಿಕೆಗಳನ್ನು ಬಿತ್ತುವ ರೀತಿಯಲ್ಲಿ ಒಬ್ಬ ವಿಪಕ್ಷ ನಾಯಕ, ಒಂದು ಅತಿ ರಾಜ್ಯ ದೇಶದ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷ ಇವತ್ತು ಕರೆ ಕೊಡುತ್ತೆ ಅಂತಂದ್ರೆ ಕೇಳಬೇಡಿ, ನೀವು ಮಾಡಬೇಡಿ, ನಿಮಗೆ ಅರ್ಹತೆ ಇಲ್ಲ, ನಿಮಗೆ ಶಕ್ತಿ, ನಿಮ್ಮ ಜಾತಿ ಇಷ್ಟಿದೆ, ನಮ್ಮ ಶೈಕ್ಷಣಿಕ ಸಾಮಾಜಿಕ ಸ್ಥಿತಿಗತಿಗಳು ಇಷ್ಟಿದೆ ಅಂತ ತಿಳ್ಕೊಳ್ಳೋಕೆ ನಿಮ್ಮ ಕೈಲಿ ಆಗೋದಿಲ್ಲ ಅಂತಂದಾಗ ನೀವು ಪಾಲ್ಗೊಳ್ಬೇಡಿ. ನೀವು ಹಿಂದುತ್ವ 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 ಅಂತ ಹೇಳ್ತೀರಲ್ಲ, ಬರ್ಸ್ಬೇಡಿ, ಎಲ್ಲರೂ ಹೇಳಿ. ನಿಮ್ಮ ಭಾರತೀಯ ಜನತಾ ಪಕ್ಷದವರಿಗೆ, ನೀವು ಹಿಂದುತ್ವವಾದಿಗಳಿಗೆ ಹೇಳಿ, ಯಾರು ಜಾತಿ ಹೆಸರು ಬರ್ಸ್ಬೇಡಿ, ನಾವು ಹಿಂದೂ ಅಂತ ಬರ್ಸ್ರಿ ಅಂತ ಹೇಳಿ. ಆಗಲ್ಲ ಅಲ್ಲ, ನಿಮಗೆ ಜಾತಿ ಓಟುಗಳು ಎಷ್ಟು ಬೇಕು ಅಂತ ಬೇಕು. ಸುಮ್ಮನೆ ಬಾಯಿನಲ್ಲಿ ಏನೋ ಒಂದು ಸ್ಟೇಟ್ಮೆಂಟ್ ಕೊಡಬೇಕು, ಸ್ಟೇಟ್ಮೆಂಟ್ ಕೊಡ್ತೀರಿ. ಇಂತಹ ಒಬ್ಬ ವಿಪಕ್ಷ ನಾಯಕನನ್ನ ಪಡೆದಂಥ ನಮ್ಮ ಕರ್ನಾಟಕ ಬಹಳ ಧನ್ಯ ಪಡೆ ಧನ್ಯವಾಗಿತ್ತಲ್ಲ.
ಬಹಳ ಧನ್ಯ ಧನ್ಯ ಧನ್ಯವಾಗಿದೆ ಅಲ್ಲ? ಇದು ನಮ್ಮ ನಮ್ಮ ದೇಶದ ವ್ಯವಸ್ಥೆ, ಇದು ನಮ್ಮ ರಾಜ್ಯದ ವ್ಯವಸ್ಥೆ. ಒಂದು ಸರ್ಕಾರ ಏನು ಕೈಗೊಂಡಿರುವಂಥ ಒಂದು ಅಭಿಯಾನಕ್ಕೆ, ಒಂದು ಸಮೀಕ್ಷೆಗೆ ಒಬ್ಬ ವಿಪಕ್ಷ ನಾಯಕ ಮಾತನಾಡುವಂತಹ ಮಾತುಗಳು, ಒಬ್ಬ ವಿಪಕ್ಷ ನಾಯಕ ಮಾತನಾಡ ಮೊದಲು ಈ ವ್ಯಕ್ತಿಯನ್ನ, ಈ ವ್ಯಕ್ತಿ ಇವತ್ತಿಂದ ಅಲ್ಲ, ಆರಂಭದಿಂದಲೂ ನಾವು ನೋಡ್ಕೊಳ್ತಾ ಬರ್ತಾ ಇದ್ದೀವಿ. ವಿಪಕ್ಷ ಸ್ಥಾನಕ್ಕೆ ವಿಪಕ್ಷ ಸ್ಥಾನಕ್ಕೆ ಅರ್ಹರಲ್ಲದಂಥವ್ರನ್ನ ವಿಪಕ್ಷ ಸ್ಥಾನದಲ್ಲಿ ಕೂರಿಸಿರುವಂಥದ್ದು. ಅದು ಸೌಜನ್ಯ ಹೋರಾಟ ಆಗಿರ್ಬೋದು, ಮತ್ತೊಂದು ಹೋರಾಟ ಆಗಿರ್ಬೋದು, ಹಿಂದುತ್ವದ ಹೋರಾಟ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಸಹ ಇಷ್ಟ ಬಂದಂಗೆ ಲೂಸ್ ಟಾಕ್ಗಳನ್ನು ಮಾತಾಡಿಕೊಂಡು ಇವತ್ತು ದಾರಿ ತಪ್ಪಿಸುವಂಥ ಕೆಲಸ ಆರ್ ಅಶೋಕ್ ಅವರು ಮಾಡ್ತಾ ಇದ್ದಾರಲ್ಲ, ಖಂಡಿತವಾಗ್ಲೂ ಇದು ಒಂದು ಸಾಂವಿಧಾನಿಕ ಯುದ್ಧದಲ್ಲಿರುವಂತಹ ಅಶೋಕ್ ಅವರು ಮಾತನಾಡ್ತಾರೆ ಅಂತಂದರೆ ಎಲ್ಲರೂ ತಲೆ ತಗ್ಗಿಸುವಂತಹ ವಿಚಾರ. ಕೊಡ್ರಿ ನಿಮ್ಮ ಕೈನಲ್ಲಿ ನಿಮ್ಮ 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 ವಿಚಾರಗಳು ಏನೇನೋ ಇರಲಿ, ಆದರೆ ಸರ್ಕಾರ ಕೈಗೊಂಡಿರುವಂತಹ ಅಭಿಯಾನಕ್ಕೆ ಸರ್ಕಾರದ ಒಂದು ಭಾಗವಾಗಿರ್ಕೊಂಡು ಒಂದು ವಿಪಕ್ಷ ನಾಯಕನ ಹುದ್ದೆಯಲ್ಲಿದ್ದುಕೊಂಡು ಈ ರೀತಿ ದಾರಿ ತಪ್ಪಿಸುವಂಥ ಕೆಲಸ ಇದೆಯಲ್ಲ, ನಿಜಕ್ಕೂ ತಲೆ ತಗ್ಗಿಸುವಂಥದ್ದು, ತಲೆ ತಗ್ಗಿಸುವಂಥದ್ದು. ಬಹಿಷ್ಕಾರ ಆಗ್ತಾರಂತೆ, ಬಹಿಷ್ಕಾರ, ಇದು ಬಹಿಷ್ಕಾರ ಆಗ್ತಾರಂತೆ. ಅಂದರೆ ಎಂಬತ್ತು ಪರ್ಸೆಂಟ್ ಇರುವಂಥ ಅಹಿಂದ ವರ್ಗಗಳು ಯಾರೂ ಸಹ ಇದನ್ನು ವಿರೋಧ ಮಾಡಿಲ್ಲ, ಯಾರೂ ಸಹ ವಿರೋಧ ಮಾಡಿಲ್ಲ. ಇವರಿಗೆ ಸಂಖ್ಯೆ ಗೊತ್ತಾಗ್ಬಿಟ್ರೆ, ಅಧಿಕಾರ ಕೇಳ್ಬಿಟ್ರೆ, ಈ ಅಧಿಕಾರವನ್ನು ಕಸ್ಕೊಂಡ್ಬಿಟ್ರೆ, ನಮಗೂ ಅಧಿಕಾರ ಕೊಡಿ, ನಾವು ಎಷ್ಟು ಸಂಖ್ಯೆಯಲ್ಲಿದ್ದೀವಿ ಅಂತ ಕೇಳ್ಬಿಟ್ರೆ ಅದರ ಆತಂಕ. ಎಂಬತ್ತು ಪರ್ಸೆಂಟ್ ಇರುವಂಥ ಅಹಿಂದ ವರ್ಗಗಳು ಈ ಜಾತಿ ಗಣತಿ ವರದಿಯನ್ನ ಯಾವತ್ತಾದರೂ ಜಾತಿ ಗಣತಿ ಮಾಡಬೇಡಿ ಅಂತ ಯಾವತ್ತಾದರೂ ಹೇಳಿದಾರ? ವರದಿಯನ್ನು ಬಿಡುಗಡೆ ಮಾಡಬೇಡಿ ಅಂತ ಹೇಳಿದಾರ? ಯಾರೂ ಹೇಳಿಲ್ಲ. ಈ ಇಪ್ಪತ್ತು ಪರ್ಸೆಂಟ್ ಇರುವಂಥವರು ಇವರಿಗೆ ತಳಮಳ ಸ್ಟಾರ್ಟ್ ಆಗಿದೆ, ತಳಮಳ ಸ್ಟಾರ್ಟ್ ಆಗಿದೆ. ಈ ಕಾರಣಕ್ಕೋಸ್ಕರವಾಗಿ ಇವರು ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸಾಂವಿಧಾನಿಕ ಯುದ್ಧದಲ್ಲಿರುವಂಥ ಆರ್ ಅಶೋಕ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗೆ ಧಿಕ್ಕಾರ ಇರಲಿ, ಅವ್ರಿಗೆ ಧಿಕ್ಕಾರ ಇರಲಿ. ಆದಷ್ಟು ಅವ್ರಿಗೆ ವಿಪಕ್ಷ ಸ್ಥಾನದಿಂದ ಅವರನ್ನು ಮುಕ್ತಿಗೊಳಿಸಿ ಅವರನ್ನು ಸಾಮಾನ್ಯ ಶಾಸಕರನ್ನಾಗಿ ಮಾಡಿ, ಅವರು ಸರ್ಕಾರ ಬಂದಾಗ ಅವ್ರಿಗೆ ಯಾವುದೋ ಒಂದು ಸಚಿವ ಸ್ಥಾನ ಕೊಡ್ತಾರೆ, ಅದರಲ್ಲೇ ತೃಪ್ತಿ ಪಡಲಿ. ಜವಾಬ್ದಾರಿಯುತವಾದಂಥ ಆರ್ ಅಶೋಕ್ ಅವರು ಮಾತನಾಡಿರುವಂಥ ವಿಚಾರ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಯಾವ್ಯಾವ ಪ್ರಶ್ನೆಗೆ ಉತ್ತರ ಕೊಡೋಕೆ ಸಾಧ್ಯನೋ ಅಷ್ಟು ಮಾತ್ರ ಕೊಡಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಕೊಡಬೇಡಿ ನೀವು, ಅದೇನು ತಪ್ಪೇನಾಗಲ್ಲ. ಹೈಕೋರ್ಟನ್ನು ಕೂಡ ಹೇಳಿದೆ, ರಾಜ್ಯ ಸರ್ಕಾರ ಇದನ್ನು ರಾಜಕೀಯ ಗಾಳವಾಗಿ ಬಳಸ್ಕೊತಾ ಇದೆ. ಇದನ್ನು ಉಪಯೋಗ ಮಾಡ್ಕೊಂಡು ಮುಂದಿನ ದಿನದಲ್ಲಿ ರಾಜ್ಯದ ಜನತೆಗೆ ಕಿರುಕುಳ ಕೊಡೋಕ್ಕೆ ಈಗ ಸರ್ಕಾರ ಪಾಪರ್ ಔಟ್ ಇದೆ. ಅವ್ರ ಕ ಖಜಾನೆ ಪೂರ್ತಿನಿ ಪೆನಾಲ್ ಹಾಕಿ ತೊಳೆದ್ಬಿಟ್ಟು ಡಬ್ಬ ಎತ್ತಿ ಇಟ್ಬಿಟ್ಟವ್ರೆ ಖಜಾನೆನ, ಏನೂ ಇಲ್ಲ, ದುಡ್ಡಿಲ್ಲ. ಈಗ ಅವರು ರೇಷನ್ ಕಾರ್ಡ್ ರದ್ದು ಮಾಡಬೇಕು, ಆಸ್ಪತ್ರೆ ಕಾರ್ಡ್ ರದ್ದು ಮಾಡಬೇಕು, ಅವರು ಸಾಮಾಜಿಕ ವಸ್ತುಗಳನ್ನ ಏನ್ ಕೊಡ್ತೀರಿ ನಾವು, ಟೈಲರಿಂಗ್ ಮಿಷಿನು, ಆಟೋ ರಿಕ್ಷಾ, ಅದನ್ನ ರದ್ದು ಮಾಡಬೇಕು. ಆ ರದ್ದು ಮಾಡಕ್ಕೆ ಏನಾನ ಒಂದು ಮಾನದಂಡ ಬೇಕು. ಇವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಅವರು ಒಳ್ಳೇದು ಮಾಡೋದಕ್ಕಲ್ಲ ಈ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು, ಒಳ್ಳೇದಕ್ಕಲ್ಲ. ಮುಂದೆ ನಿಮ್ಮ ಏನೇನು ಸರ್ಕಾರದಿಂದ ಫ್ರೀಗಳು ಬರ್ತತೆ ಅದಕ್ಕೆಲ್ಲ ಕತ್ರಿ cut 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 censor cut ಹೊಡೆದಂಗೆ ಹೊಡಿತಾರೆ. ಇದು ರಾಜ್ಯ ಸರ್ಕಾರದಲ್ಲಿ ಪಾಪರ್ ಆಗಿರೋದಕ್ಕೆ ಮುಂದಿನ ಬಡ್ಜೆಟ್ ಅಲ್ಲಿ ಅವರಿಗೆ ಸುಮಾರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ಅಪಾಯಿಂಟ್ಮೆಂಟು ಮಾಡಿಲ್ಲ, ಯಾವುದೇ ಅಪಾಯಿಂಟ್ಮೆಂಟ್ಗಳು ಮಾಡಿಲ್ಲ. ಕ್ಲರ್ಕ್ ಇಂದ ಹಿಡಿದು ಪಿ ಒನ್ ಇಂದ ಹಿಡಿದು ಎಲ್ಲಿ ಡಿ ಸಿ ವರ್ಗು ಯಾವುದೇ ಅಪಾಯಿಂಟ್ಮೆಂಟ್ ಅನ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಯಾಕೆಂದ್ರೆ ದುಡ್ಡಿಲ್ಲ. ಮುಂದಿನ ಬಡ್ಜೆಟ್ ಸಿದ್ದರಾಮಯ್ಯನವರಿಗೆ ಅದೊಂಥರ ಕಗ್ಗಂಟಾಗೋಗ್ಬಿಟ್ಟಿದೆ, ಏನೋ ಕಬ್ಬಿಣದ ಕಡಲೆ ಅವ್ರಿಗೆ ಈಗ. ಅದಕ್ಕೆ ಈ ಫ್ರೀಗಳನ್ನ ಕಡಿಮೆ ಮಾಡಿಕೊಂಡು ಒಂದು ಇಪ್ಪತ್ತು ಸಾವಿರ ಕೋಟಿನ ಫ್ರೀಯಿಂದ ತೆಗಿಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಈ ಒಂದು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಇದು ಸಾಮಾಜಿಕ ಶೈಕ್ಷಣಿಕ ಸಮಿತಿ ಅಲ್ಲ, ಸಿದ್ದರಾಮಯ್ಯನವರ ಜಾತಿ ಸಮೀಕ್ಷೆ ಇದು. ಇದರಲ್ಲಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಎಲ್ಲ ತಗೊಂಡು ನಿಮಗೆ ನಾಮ ಹಾಕ್ತಾರೆ. ಇದು ನಾಮದ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ. ಮುಂದೆ ಬರೆದ ಸರ್ಕಾರದಲ್ಲೂ ನಿಮಗೆ ಸವಲತ್ತುಗಳು ಸರಿಯಾಗಿ ಸಿಗಬೇಕು ಅಂದ್ರೆ ನೀವು ಹುಷಾರಾಗಿ ನಿಮ್ಮ ಮಾಹಿತಿಯನ್ನ ಕೊಡಿ ಅನ್ನೋ ಒಂದು ಮಾತನ್ನ ರಾಜ್ಯದ ಜನತೆಗೆ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ.
ಮರು ಸರ್ವೆ ಮಾಡ್ತಾ ಇದ್ದೀವಿ. ನಾವು ಇಷ್ಟೆಲ್ಲ ತಯಾರಿ ಮಾಡಿಕೊಂಡು ಇಷ್ಟೆಲ್ಲ ಅರ್ಧ ನಡೀತಾ ಇರುವಾಗ ಈಗ ಜನರಿಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಡಿ ಅಂತಂದರೆ ಅವ್ರು ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ಈಗ ಅವ್ರು ಜನರಿಗೆ ಉಪದೇಶ ಕೊಡ್ತಾ ಇದ್ದಾರೆ ಮಾಡಬೇಡಿ ಅಂತ. ಅದು ತಪ್ಪು ಅಂತ ಅನ್ನಿಸ್ತದೆ ನನಗೆ. ಅದು ಅವರಿಗೆ ತಾವು ಅಬ್ಸ್ಟೇನ್ ಆಗೋದು ಒಂದು ಮಾತು ಬೇರೆ, ಬೇರೆಯವರಿಗೆ ನೀವು ಮಾಡಬೇಡಿ ಅಂತ ಹೇಳೋದು ತಪ್ಪು. ಈ ಹೈಕೋರ್ಟಿನ ಆರ್ಡ್ರ್ ಆ ಪರಿಯಲ್ಲಿಲ್ಲ. ಹೈಕೋರ್ಟ್ನವರು ನೀವೆಲ್ಲ ಹೋಗಿ ಪಬ್ಲಿಕ್ನಲ್ಲಿ ಹೀಗೆ ಪಾರ್ಟಿಸಿಪೇಟ್ ಮಾಡಬೇಡಿ ಅಂತ ಹೇಳಿಲ್ಲ ಕೋರ್ಟ್ನವರು. ಕೋರ್ಟ್ನವರು ಇಂಡಿವಿಜುವಲ್ಗೆ ಕಂಪ್ಲೇ ಕಂಪೆಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ನೀವೇನು ಹೇಳಿದ್ರಲ್ಲ ಸೂರ್ಯ ಅವರು ಅಥವಾ ಜೋಶಿ ಅವರು, ಅವರಿಗೆ ನಾವು ಕಂಪೆಲ್ ಮಾಡೋದಿಲ್ಲ. ಕ ಅವರಿಗೆ is free to not to participate. ನಾವು ಯಾವಾಗಲೂ ಯಾರಿಗೂ ಕಂಪೆಲ್ ಮಾಡಿಲ್ಲ ಆ ದೃಷ್ಟಿಯಿಂದ. ಬಟ್ ಸೂರ್ಯ ಅವರು ಮತ್ತು ನಿಮ್ಮ ಜೋಶಿ ಅವರು ತಮ್ಮ ಅನುಯಾಯಿಗಳಿಗೆ ಅಥವಾ ಬೇರೆ ಜನರಿಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಡಿ ಅಂತಂದರೆ he he they are obstructing the the working of a system. They are also they have a larger responsibility according to me, being the leaders of political parties. ಅವರು ಸಿಸ್ಟಮನ್ನು ಕೊಲ್ಯಾಪ್ಸ್ ಮಾಡಿ ಅಂತ ಹೇಳಿ ಏನು ಹೇಳ್ತಾ ಇದ್ದಾರೆ, ಇದು ತಪ್ಪು ಅಂತ ಅನ್ನಿಸ್ತದೆ. ಅಷ್ಟೇ ಹೇಳಬಲ್ಲೆ, ಅದಕ್ಕಿಂತ ಹೆಚ್ಚು ನಾನು ಅವ್ರ ಬಗ್ಗೆ ಏನೂ ರಿಯಾಕ್ಷನ್ ಕೊಡಲಿಕ್ಕಾಗೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂತ ನಾನು ಪೇಪರ್ನಲ್ಲಿ ಓದಿದ್ದೆ. ಹೀಗಾಗಿ ಅವರು ಈಗಲೂ ನಾನು ಅವರಿಗೆ ಅಪೀಲ್ ಮಾಡ್ತೀನಿ, ಈ ಥರದ್ದು ನೀವು ತಪ್ಪು ತಿಳುವಳಿಕೆ ಕೊಟ್ಟು ಜನರಿಗೆ ಅಬ್ಸ್ಟೇನ್ ಮಾಡಲಿಕ್ಕೆ ಹೇಳಿದರೆ ನಾಳೆ ಆ ಜನರದೇ ಇಂಟ್ರೆಸ್ಟ್ ಅಫೆಕ್ಟ್ ಆಗ್ತದೆ. We are ultimately doing for what purpose? Welfare measures ಏನಾದರೂ ಮಾಡಬೇಕು, ರಿಸರ್ವೇಷನ್ ಏನೋ ಬರಬೇಕು ಅಂತ. ಈಗ if you are asking your people not to participate, you are wanting to delay whatever welfare measures government wants to extend. See, ultimately ಕೋರ್ಟ್ನಲ್ಲೂ ಇದೊಂದು ಆರ್ಗ್ಯುಮೆಂಟ್ ಆಯಿತು. There are some communities, there are some parties who want to maintain status quo because people who do not deserve, who are continuing to enjoy, they should continue. Those who deserve among their own community, they should not get benefit ಅಂತ. This was an obstructive position that they had taken, and therefore all these litigations ಅಂತಲೂ ನಾವು ಕೋರ್ಟ್ನಲ್ಲಿ ಹೇಳಿದ್ದೀವಿ. ಇದು ಅದೇ ಎಕ್ಸ್ಟೆನ್ಷನಿಗೀಗ ಏನೂ ನಡಿಬಾರ್ದು ಅಂತ ಒಂದು ಏನೋ ಪಬ್ಲಿಕ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ, ಅದು ತಪ್ಪು ಅಂತ ಅನ್ನಿಸ್ತದೆ ನಿಮಗೆ.
ಸರ್, ಕೋರ್ಟ್ ಅವರು ಹೇಳಿದ್ದು ಯಾರನ್ನೂ ಕೂಡ ಒತ್ತಾಯ ಮಾಡಿ ನೀವು ಗಣತಿ ಮಾಡಬೇಡಿ ಅಂತ ಒಂದು. ಇನ್ನೊಂದು, ಯಾರು ಅದು ಹೇಳೋದ್ರ ಮುಖೇನ ಬೇರೆಯವರು ಯಾರನ್ನೂ ಕೂಡ ಪಾಲ್ಗೊಳ್ಬೇಡಿ ಅಂತ ಕೋರ್ಟ್ ಹೇಳಿಲ್ಲ. ಆದರೆ ಒಬ್ಬ ಜನಪ್ರತಿನಿಧಿ ಆಗುವ ಆಗಿರುವಂಥವ್ರು ಈ ರೀತಿ ಹೇಳಿಕೆ ಕೊಟ್ಟಾಗ ಹಾಗಾದರೆ ತೀರ್ಪು ಆ ಕೋರ್ಟ್ ತೀರ್ಪಿಗೆ ಮನ್ನಣೆ ಕೊಟ್ಟಂತ ಆಗುತ್ತಾ ಅಂತ?
ಇಲ್ಲ, ನನ್ನ ಪ್ರಕಾರ though may not amount to contempt, it is against the spirit of the court's order. Court had, with some good intention, had indicated that you can't compel because otherwise you are violating their privacy issue. It was in the context of privacy issue this order was made. ಅದಕ್ಕೆ ಇಂಡಿವಿಜುವಲ್ಗೆ ಕಂಪೆಲ್ ಮಾಡಿ ಅಂತ ಹೇಳಿದ್ದು. ನೀವು ಪೂರ್ತಿ ಸ್ಟೇಟಿಗೆ ಇದನ್ನು ಮಾಡೋದು ಬೇಡ ಅಂತ ಏನು ಕೋರ್ಟ್ನವ್ರು ಹೇಳಿಲ್ಲ, ಸ್ಟೇ ಕೊಡಲಿಲ್ಲ. ಅದಕ್ಕೆ you must take the the order of the court in its true spirit. ನೀವು what you are spreading out now, dissuading the people not to participate, is against the spirit of the court's order. It's not in larger interest of public.
Sir, ಈಗ ತೇಜಸ್ವಿ ಸೂರ್ಯ, ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ಮುಖಂಡರುಗಳು ಈ ರೀತಿ ಮಾತನಾಡ್ತಿರೋದ್ರಿಂದ ಹಿಂದುಳಿದ ವರ್ಗಗಳ ಆಯೋಗದಿಂದ ಏನಾದರೂ ಇದ್ರ ಬಗ್ಗೆ ಮುಂದಿನ ಸ್ಟೆಪ್ ಏನಾದರೂ ತಗೊಂತೀರಾ, ಏನಾದರೂ ಅರ್ಜಿ ಹಾಕಿ ಏನಾದರೂ ಮನವಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ?
ಅದು ಏನು ಮಾಡಬೇಕು ಅಂತ ಎಕ್ಸಾಮಿನ್ ಮಾಡ್ತಾ ಇದ್ದೀವಿ. ನಮ್ಮ ಪ್ರಕಾರ ಅದೇನು ಜನರು ಅಷ್ಟು ಮೂರ್ಖತನದಿಂದ ಇವ್ರ ಮಾತು ಕೇಳಿಕೊಂಡು ಇದನ್ನು ಅಬ್ಸ್ಟೇನ್ ಆಗಿ ನಮ್ಮ ಅವರ ಬೆನಿಫಿಟಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅದಕ್ಕೆ ಕಲ್ಲು ಹಾಕುವಂಥ ಲಕ್ಷಣಗಳಿಲ್ಲ. ಬಟ್ ಅದು ಈಗ ಇದೇ ಕಂಟಿನ್ಯೂ ಆದರೆ ನಾವು we may have to examine what legal action we need to take. ಈಗ ಅದನ್ನು ನಾವು ವಿಚಾರ ಮಾಡ್ತಾ ಇದ್ದೀವಿ. We are making a appeal to them also, please do not do this because this becomes counterproductive. You are representing, you are the leaders of the state. You must guide the people in a right direction, not in a wrong direction as, as I think is happening now.
Sir, Tejasvi Surya ಅವರು ಒಂದು ಮಾತು ಮುಂದುವರೆದು ಹೇಳಿದ್ದಾರೆ ಸರ್, ನಾವು ಕೊಡುವಂತಹ ಮಾಹಿತಿಯನ್ನು ಬೇರೆ ದುರ್ಬಳಕೆ ಮಾಡ್ಕೊಳ್ಬೋದು ಅಂತ. ಹಿಂದುಳಿದ ವರ್ಗಗಳ ಆಯೋಗ ಏನಕ್ಕೆ ದುರ್ಬಳಕೆ ಮಾಡ್ಕೊಳ್ಳುತ್ತೆ, ಯಾಕೆ ಈ ಆತಂಕ ಅವ್ರಿಗೆ ಅಂತ?
ದುರ್ಬಳಕೆ ಅಂತ ನನಗೆ ಏನು ನನಗೂ ಕ್ಲಾರಿಟಿ ಇಲ್ಲ. ಅವ್ರು ಹೇಳಿದರೆ ನಾನು ಅದನ್ನು ಎಕ್ಸಾಮಿನ್ ಮಾಡಿ ತಮಗೆ ಹೇಳ್ಬೋದು. ಇದರಲ್ಲಿ ಏನು ದುರ್ಬಳಕೆ ಮಾಡಲಿಕ್ಕೆ ಏನು ಅವಕಾಶ ಇದೆ? ನಾವು ಈಗ ಮಾಡ್ತಾ ಇರೋದು ದತ್ತಾಂಶನ ಕಲೆಕ್ಟ್ ಮಾಡಿ ಯಾವ ಹಿಂದುಳಿದವರು ಎಷ್ಟು ಯಾವ ಲೆವೆಲ್ನಲ್ಲಿದ್ದಾರೆ, ಅವ್ರಿಗೆ ಏನು ಪರಿಹಾರ ಕೊಡಬೇಕು ಸರ್ಕಾರದಿಂದ, ರಿಸರ್ವೇಷನ್ ಎಷ್ಟು ಕೊಡಬೇಕು, ಅದು ಒಂದು. ಎರಡನೇದು ಔಟ್ಸೈಡ್ this issue ಅಂದರೆ ಯಾವ ಲೆವೆಲ್ನಲ್ಲಿದ್ದಾರೆ ಅವ್ರ ಸಮೀಕ್ಷೆ, social educational backwardness of backward classes ಬಿಟ್ಟು ನಮ್ಮ questionnaire applies to all across the state. ಎಲ್ಲ ಏಳು ಕೋಟಿ ಜನರದ್ದು ನಾವು ದತ್ತಾಂಶ ಕಲೆಕ್ಟ್ ಮಾಡ್ತಾ ಇದ್ದೀವಿ. They are people who are not backward, they are people who are forward. ಅವ್ರಿಗೆ ಏನು ತೊಂದರೆ ಇದೆ, ಅವ್ರಿಗೆ ಎಲ್ಲಿ ಅನುಕೂಲ ಮಾಡಬೇಕು, ಏನು ಬೇರೆ ಏನು ಪ್ರೋಗ್ರಾಮ್ ಮಾಡಬೇಕು, ಎಲ್ಲನೂ ಎಕ್ಸಾಮಿನ್ ಮಾಡಲಿಕ್ಕೂ ದತ್ತಾಂಶ ಬೇಕು. ಹೀಗಾಗಿ ಇದು ಏಳು ಕೋಟಿ ಜನರ ಇಂಟ್ರೆಸ್ಟನ್ನು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದ್ರಿಂದ ಅವರು ಈ ಸಮಯದಲ್ಲಿ ಈ ಥರ ಜನರಿಗೆ ಡಿಸ್ವೇಡ್ ಮಾಡೋದು ತಪ್ಪು ಅಂತ ಅನ್ನಿಸ್ತದೆ. ಅದರಲ್ಲಿ ನಾನು ಯಾ ಮಿಸ್ಯೂಸ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಹಾಗೇನಾದರೂ ಮಿಸ್ಯೂಸ್ ಆದವಾಗ you can make a complaint of it. ಆವಾಗ ನೀವು ಹೇಳಿ ಜನರಿಗೆ ಇವ್ರದ್ದು ಮಿಸ್ಯೂಸ್ ಮಾಡಿದ್ದಾರೆ ಅಂತ, ಕೋರ್ಟ್ will examine ಅವ್ರ ಪಬ್ಲಿಕ್ will examine. But ಈಗಲೇ ಮಿಸ್ಯೂಸ್ ಆಗ್ಬೋದು, ಅದಕ್ಕೆ ನೀವು ಪಾರ್ಟಿಸಿಪೇಟ್ ಮಾಡಬೇಡಿ ಅಂತಂದರೆ ತಪ್ಪಾಗ್ತದೆ ಅಂತ ಹೇಳ್ತೀನಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.